ಕರಸೇವಕನ ಬಂಧನ ಖಂಡಿಸಿ ರಾಜ್ಯದಾದ್ಯಂತ bjp ಇವತ್ತು ಹೋರಾಟವನ್ನ ಹಮ್ಮಿಕೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರ್ ಅಶೋಕ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿದೆ. ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆಗೆ ಸಕಲ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಶ್ರೀಕಾಂತ್ ಪೂಜಾರಿ ಬಂಧನಕ್ಕೆ ಸರ್ಕಾರದ ವಿರುದ್ಧ ಕೇಸರಿ ಕಲಿಗಳು ಕೆರಳಿ ನಿಂತಿದ್ದಾರೆ. ಶಹರ ಪೊಲೀಸ್ ಠಾಣೆ ಸುತ್ತಲೂ ಬಿಗಿ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಶಹರ ಠಾಣೆಗೆ ಪೊಲೀಸ್ ಆಯುಕ್ತರಾದ ರೇಣುಕಾ ಸುಕುಮಾರ್ ಭೇಟಿ ಕೊಟ್ಟಿದ್ದಾರೆ. ಭದ್ರತೆ ಪರಿಶೀಲನೆ ಮಾಡಿದ್ದಾರೆ ಪೊಲೀಸ್ ಆಯುಕ್ತರಾದಂತ ರೇಣುಕಾ. ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸೋಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ನೋಡಿ, ಈ ಇಡೀ ಪ್ರಕರಣ ಇದೆಯಲ್ಲ, ಶ್ರೀಕಾಂತ್ ಪೂಜಾರಿ ಬಂಧನ ಪ್ರಕರಣ, ಈ ಇಡೀ ಪ್ರಕರಣ ಕಂಪ್ಲೀಟ್ ಆಗಿ ರಾಜಕೀಯ ತಿರುವನ್ನ ಪಡ್ಕೊಳ್ತಾ ಇರೋದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಡೆದಂತ ಕೇಸ್ ಇದು. ಈ ಕೇಸ್ನ ಈಗ ರೀಓಪನ್ ಮಾಡಿರೋದಾದ್ರೂ ಯಾಕೆ ಅನ್ನೋದು ಪ್ರಶ್ನೆಯನ್ನ ಇಟ್ಕೊಂಡು bjp ಈ ಹೋರಾಟವನ್ನ ಮಾಡ್ತಾ ಇರೋದು. ಅವ್ರಿಗೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಇದ್ದಾಗ ನಡೆದಿರೋ ಘಟನೆ, ನೀವು ಈಗ ಮೂವತ್ತೊಂದು ವರ್ಷ ಆದ್ಮೇಲೆ ಬಂದು ಅವರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿರೋದು, ಅರೆಸ್ಟ್ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ? ಇದು congress ನವರು ಬೇಕು ಬೇಕು ಅಂತ ಮಾಡ್ತಾ ಇರೋದು. ಇದಕ್ಕೆಲ್ಲ ಕಾರಣ ವೈಷಮ್ಯ, ದ್ವೇಷ, ಹಾಗೆ ಆ ಕಾರಣಕ್ಕಾಗಿ congress ನವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನ bjp ಮಾಡ್ತಾ ಇದೆ. ಇಲ್ಲಿ ಪ್ರಮುಖವಾದಂತ ಅಂಶವನ್ನ ಬಳಸ್ಕೊಳ್ತಾ ಇರೋದು ಅವರು ರಾಮ ಮಂದಿರ ನಿರ್ಮಾಣ ವಿಚಾರಕ್ಕೆ ಅಂತ ಇವ್ರು ಹೋರಾಡಿದ್ರು. ಯಾವಾಗ? ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಶ್ರೀಕಾಂತ್ ಪೂಜಾರಿ ಅನ್ನೋರು ಹೋರಾಡಿದ್ರು. ಆ ಕೇಸ್ನ ಈಗ ರಾಮ ಮಂದಿರ ನಿರ್ಮಾಣದ ಖುಷಿಯ ಸಂದರ್ಭದಲ್ಲಿ ಅರೆಸ್ಟ್ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅಂತ congress ನವ್ರ ವಾದ ಏನು? ಇವ್ರ ಮೇಲೆ ತುಂಬಾನೇ ಕೇಸಸ್ಗಳಿದೆ, ಹತ್ತರಿಂದ ಹದಿನೈದು ಕೇಸಸ್ಗಳಿಗಿದೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಇವ್ರ ಮೇಲೆ ಕೇಸಸ್ ಇದೆ. ಆ ಎಲ್ಲಾ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇತ್ತು. ನೀವ್ಯಾಕೆ ರಾಮ ಜನ್ಮಭೂಮಿಯ ವಿಚಾರವನ್ನ ಮಾತ್ರ ಇಲ್ಲಿ ಹೈಲೈಟ್ ಮಾಡ್ತಾ ಇದ್ದೀರಾ? ಇವ್ರ ಮೇಲೆ ಸಿಕ್ಕಾಪಟ್ಟೆ ಕೇಸಸ್ಗಳಿದೆ, ಇಂಥವ್ರ ಬೆನ್ನಿಗೆ ನೀವ್ ಯಾಕೆ ನಿಂತಿದ್ದೀರಾ ಅನ್ನೋದು congress ನ ವಾದ ಆಗಿದೆ. ಬಟ್ ಒಂದಂತೂ ಖಂಡಿತ ಕ್ಲಿಯರ್ ಆಗ್ತಿದೆ, ಇಲ್ಲಿ ರಾಜಕೀಯ ಯಾವ ರೀತಿಯಾಗಿ ಮಾಡ್ಲಾಗ್ತಾ ಇದೆ ಅನ್ನೋದು. ಸೊ ಆ ನಿಟ್ಟಿನಲ್ಲೇ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ರಾಜ್ಯದಾದ್ಯಂತ.